ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ 3, ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಇದು ಮೂರನೆಯ ಭಾಗ, ವಿಡಿಯೋ ಭಾಗ 3. ಸೊ ಈ ಒಂದು ಕಂಟೆಂಟ್ನಲ್ಲಿ ವಿಡಿಯೋನಲ್ಲಿ ಖಾಸಗೀಕರಣದ ಕುರಿತು ಮತ್ತು WTO World Trade Organisation, ವಿಶ್ವ ವ್ಯಾಪಾರಿ ಸಂಘಟನೆ ಅನ್ನುವಂಥದ್ದು, ಈ ಎರಡು ಕಂಟೆಂಟನ್ನು ಇವತ್ತು ಈ ಒಂದು ವಿಡಿಯೋನಲ್ಲಿ ಡಿಸ್ಕಷನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೀವು ವಿಡಿಯೋನ ನೋಡ್ತಾ ಇದ್ದೀರಿ, ಆಲಿಸ್ತಾ ಇದ್ದೀರಿ, ಸೊ ವಾಚ್ ಮಾಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿರಿ ಮತ್ತು ಪೂರ್ತಿ ವಿಡಿಯೋವನ್ನು ಆಲಿಸಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ನಾವು ಇವತ್ತೇನು ಮಾಡೋಣ, ಸೊ ಖಾಸಗೀಕರಣ ಅಂದರೆ ಏನು ಅಂತ ನೋಡೋಣ ಸ್ನೇಹಿತರೆ. ಹೌದಾ? ಸೊ ಖಾಸಗೀಕರಣ ಅಂತಂದರೆ ಏನಂತ ನೋಡೋಣ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂತಂದರೆ ಖಾಸಗೀಕರಣ ಅಂತಂದರೆ ಏನು ಅಂತಂದರೆ, ಇಲ್ಲಿ ಸರ್ಕಾರಿ ಒಡೆತನದಲ್ಲಿ ಇದ್ದಿರುವಂಥ ಒಂದಿಷ್ಟು ಉದ್ಯಮ ಸಂಸ್ಥೆಗಳನ್ನು ಏನು ಮಾಡುವಂಥದ್ದು ಅಂತಂದರೆ, ಸೊ ಉತ್ಪಾದನಾ ಸಾಧನಗಳೇನಿದೆ, ಹೌದಾ, ಉತ್ಪಾದನಾ ಸಂಸ್ಥೆಗಳೇನಿದೆ, ಆ ಸಂಸ್ಥೆಗಳನ್ನು ಖಾಸಗಿ ರಂಗಕ್ಕೆ ಬಿಟ್ಕೊಡುವುದು ಅಂತ ಅರ್ಥ ರೀ. ಹೌದಾ? ಸೊ ಖಾಸಗೀಕರಣ ಅಂತಂದರೆ ಏನು, ಸಿಂಪಲ್ ಆಗಿದೆ ಸ್ನೇಹಿತರೆ. ಸೊ ಒಂದು ಉದ್ಯಮ ಸಂಸ್ಥೆ ಏನಿದೆ ಸರ್ಕಾರದ ಅಂಡರ್ನಲ್ಲಿ ಏನಿತ್ತು, ಹೌದಾ, ಆ ಅಂಡರ್ನಲ್ಲಿ ಇರುವಂಥ ಉದ್ಯಮ ಸಂಸ್ಥೆಗಳು, ಸೊ ಅವುಗಳನ್ನು ಪ್ರೈವೇಟ್ ಅಂದರೆ ಖಾಸಗಿ ರಂಗಕ್ಕೆ ಅವುಗಳನ್ನು ಬಿಟ್ಕೊಡುವಂಥದ್ದು. ಸೊ ಉತ್ಪಾದನಾ ಚಟುವಟಿಕೆ ಎಲ್ಲ ಒಡೆತನಗಳನ್ನು ಖಾಸಗಿ ರಂಗದವರಿಗೆ ಬಿಟ್ಕೊಡುವಂಥದ್ದು ಅಂತ ಅದನ್ನು ಇವತ್ತು ನಾವು ಖಾಸಗೀಕರಣ ಅಂತ ಹೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಸೊ ಇದು ಏನಂತಂದರೆ ನಿಮ್ಗೆ ಗೊತ್ತಿದೆ, ಹೊಸ ಆರ್ಥಿಕ ನೀತಿಯಿಂದ ನಮ್ಮ ದೇಶದಲ್ಲಿ ಈ ಒಂದು ತತ್ವವನ್ನು ನಾವು ಅಳವಡಿಸ್ಕೊಂಡಿವಿ. ಅದು ಖಾಸಗೀಕರಣ ಆಗಿರ್ಬೋದು, ಜಾಗತೀಕರಣ ಆಗಿರ್ಬೋದು ಮತ್ತು ಉದಾರೀಕರಣ ಆಗಿರ್ಬೋದು. ಹೌದಾ? ಸೊ ಅವೆಲ್ಲನೂ ಕೂಡ ಒಂದೊಂದಾಗಿ ನಮ್ಮ ದೇಶದ ಒಂದು ಆರ್ಥಿಕತೆಯಲ್ಲಿ ಅವುಗಳನ್ನು ನಾವು ಏನು ಮಾಡ್ಕೊಂಡಿವಿ, ಇಂಪ್ಲಿಮೆಂಟ್ ಮಾಡ್ಕೊಂಡಿವಿ ಸ್ನೇಹಿತರೆ. ಹೌದಾ? ಸೊ ಅದನ್ನೇ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಅದನ್ನೇ ಅರ್ಥ ಇಲ್ಲಿದೆ ನೋಡಿ ಸ್ನೇಹಿತರೆ. ಖಾಸಗೀಕರಣ ಎಂದರೆ ಸರ್ಕಾರಿ ಒಡೆತನದ ಉದ್ಯಮ ಸಂಸ್ಥೆಗಳ, ಹೌದಾ, ಒಡೆತನವನ್ನು ಖಾಸಗಿದವರಿಗೆ ಬಿಟ್ಟುಕೊಡುವುದು ಎಂದರ್ಥ. ಹೌದಾ? ಹೌದು. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎರಡನೇ ಪಾಯಿಂಟ್ಸ್ ಇದೆ. ಸೊ ಏನಿದೆ ಅಂತ ನೋಡಿ, ಎರಡನೇ ಪಾಯಿಂಟ್ಸು ಮುಂದೆ ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ, ಸರ್ಕಾರ, ಹೌದಾ, ಸರ್ಕಾರ ಅಂದರೆ ಇಲ್ಲಿ ಯಾವುದು, ಕೇಂದ್ರ ಸರ್ಕಾರ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಸಾರ್ವಜನಿಕ ವಲಯದ ಕಂಪನಿಗಳಿಂದ ಪೂರ್ಣ ಹೊರ ಹೋಗುವುದು ಅಂತ. ಹೌದಾ? ಅಂದರೆ ಏನ್ರಿ, ಸೊ ಆಲ್ರೆಡಿ ಸರ್ಕಾರದ ಅಂಡರ್ನಲ್ಲಿ ಪ್ರಾಧಿಕಾರವಾಗಿ ಏನು ಕೆಲಸ ಮಾಡ್ತಾ ಇತ್ತು ಉದ್ಯಮ ಸಂಸ್ಥೆಗಳು, ಅವುಗಳು ಏನಾಗಿದೆ, ಸಾರ್ವಜನಿಕ ವಲಯದ ಉದ್ಯಮ ಸಂಸ್ಥೆಗಳೆಲ್ಲನೂ ಕೂಡ ಸೊ ಅದು ಏನಾಗಬೇಕು, ಸೊ ಆಲ್ರೆಡಿ ಪ್ರೈವೇಟ್ ಸೆಕ್ಟ್ರಿಗೆ ಅದನ್ನು ಬಿಟ್ಕೊಡ್ಬೇಕು ಅಂತ ಅರ್ಥ. ಅದರದ್ದು ಒಂದು ಉದ್ಯಮ ಸಂಸ್ಥೆ ಉತ್ಪಾದನಾ ಚಟುವಟಿಕೆ ಎಲ್ಲನೂ ಕೂಡ ಏನು ಮಾಡಬೇಕು, ಖಾಸಗಿ ರಂಗದವರಿಗೆ ಕೊಡಬೇಕು ಅನ್ನುವಂಥದ್ದು ಒಂದು ಇದರ ಉದ್ದೇಶ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಮೂರನೇ ಪಾಯಿಂಟ್ಸ್ ಇದೆ ಇಲ್ಲಿ. ಹೌದಾ? ಮೂರನೇ ಪಾಯಿಂಟ್ಸ್ ಏನಿದೆ ಅಂತ ನೋಡೋಣ.
ಸೊ ಸಾರ್ವಜನಿಕ ವಲಯದ, ಹೌದಾ, ಇಲ್ಲಿದೆ ನೋಡಿ, ಮೂರನೇ ಪಾಯಿಂಟ್ಸ್ ತಗೊಂಡಿದ್ದೀನಿ. ಸಾರ್ವಜನಿಕ ವಲಯದ ಸೊ ಉದ್ಯಮಗಳ ಅಥವಾ ಉದ್ಯಮಿಗಳ ಇಕ್ವಿಟಿ ಶೇರಿನ ಒಂದು ಭಾಗವನ್ನು ಮಾರಾಟ ಮಾಡುವುದು. ಈ ಪ್ರಕ್ರಿಯೆಯನ್ನೇ ನಾವು ಇವತ್ತು ಹೂಡಿಕೆ ಹಿಂತೆಗೆತ ಅಂತ ಕರಿತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಹೂಡಿಕೆ ಹಿಂತೆಗೆತ ಅಂತಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಆಲ್ರೆಡಿ ಸರ್ಕಾರ ಏನಿದೆ, ಸಾರ್ವಜನಿಕ ವಲಯದ ಉದ್ಯಮ ಸಂಸ್ಥೆ ಏನಾಗಿತ್ತು ಸ್ನೇಹಿತರೆ, ಪದೇ ಪದೇ ಅದು ಲಾಸ್ ಆಗ್ತಾ ಇತ್ತು ಸ್ನೇಹಿತರೆ, ಹೌದಾ? ಆ ಲಾಸ್ ಆಗಿರುವಂಥದ್ದು ಅದರಿಂದ ಹೊರಬರೋಕ್ಕೆ ಸೊ ಈ ಒಂದು ಸಾಧನವಾಗಿ ಬಳಸ್ಕೊಂಡಿತ್ತು ಹೂಡಿಕೆ ಹಿಂತೆಗೆತ, ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಕರಿತಾ ಇದ್ದೀವಿ. ಈಗ ಉದಾಹರಣೆಗೆ ಭಾರತ ಸರ್ಕಾರ 100 ಯೂನಿಟ್ ಆಗಿರುವಂಥ ಒಂದಿಷ್ಟು ಏನಾಗಿದೆ ಅಂತಂದರೆ ಆಸ್ತಿ ಇದೆ ಅಂತ ಅನ್ಕೊಳ್ಳೋಣ, ಹೌದಾ? ಸೊ ಈ ಆಸ್ತಿಯಲ್ಲಿ ಒಂದಿಷ್ಟು ಭಾಗವನ್ನು ಮಾರಾಟ ಮಾಡುವಂಥದ್ದು, ಹೌದಾ? ಸೊ ಒಂದಷ್ಟು ಮಾರಾಟ ಮಾಡುವುದು ಅಂತಂತಂದರೆ ಅದರಲ್ಲಿ ಒಂದು 25% ಆಗಿರ್ಬೋದು, ಹೌದಾ, ಅಥವಾ 30% ಆಗಿರ್ಬೋದು. ಸೊ ಯಾವುದೋ ಒಂದು ನಿರ್ದಿಷ್ಟ ಒಂದಾದಂಥ ಒಂದು ಪ್ರಮಾಣದಷ್ಟು ಏನು ಮಾಡೋದು, ಅದನ್ನು ಮಾರಾಟ ಮಾಡುವಂಥದ್ದು, ಹೌದಾ? ಆ ಮಾರಾಟ ಮಾಡಿ ಅದರಿಂದ ಬಂದಿರುವಂಥದ್ದು ಸೊ ಸಾರ್ವಜನಿಕ ವಲಯ ಅಂದರೆ ಸರ್ಕಾರ ಅದನ್ನು ಬಳಸ್ಕೊಳ್ಳುವಂಥದ್ದು. ಈ ರೀತಿಯಾದಂಥ ಒಂದು ಪ್ರಕ್ರಿಯೆ ಸ್ನೇಹಿತರೆ. ಅಥವಾ ಸೊ ಅಲ್ಲಿ ಏನಾಗ್ತಾ ಇದೆ, ಉತ್ಪಾದನಾ ಸಾಧನಗಳಲ್ಲಿ ಕೂಡ ನಾವು ಒಂದಿಷ್ಟು ಅದನ್ನು ಒಂದು ಭಾಗದಷ್ಟು ಮಾರಾಟ ಮಾಡುವಂಥದ್ದು ಅಂತ. ಸೊ ಇದನ್ನು ಇವತ್ತು ನಾವು ಹೂಡಿಕೆ ಹಿಂತೆಗೆತ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ, ಹೌದಾ? ಸೊ ಇನ್ನೊಂದು ನಿಮ್ಗೆ ಎಕ್ಸಾಂಪಲ್ ಕೊಡಬೇಕಾದ್ರೆ ಇವಾಗ ಯೂನಿವರ್ಸಿಟಿ ಅಂತಿದೆ, ಹೌದಾ? ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಅನ್ನುವಂಥದ್ದು ನೀವು ಏನು ನೋಡಿದ್ರಿ, ವಿಶ್ವವಿದ್ಯಾಲಯಗಳು, ಅದರಲ್ಲಿ ಸಾಕಷ್ಟು ಭೂಮಿ ಇರುತ್ತೆ ಸ್ನೇಹಿತರೆ, ಹೌದಾ? ಅದರಲ್ಲಿ ಒಂದು ಇಷ್ಟು ಭೂಮಿಯನ್ನು ಸೊ ಲೀಸಿಗೆ ಕೊಡುವಂಥದ್ದಾಗಿರ್ಬೋದು, ಹೌದಾ, ಅಥವಾ ಒಂದಿಷ್ಟು ಮಾರಾಟ ಮಾಡುವಂಥದ್ದಾಗಿರ್ಬೋದು. ಸೊ ಅವುಗಳಿಂದ ಬಂದಂಥ ಹಣವನ್ನು ಮತ್ತೆ ಅವರು ಅಭಿವೃದ್ಧಿ ಕೆಲಸಗಳಿಗೆ ಬಳಸ್ಕೊಳ್ಳುವಂಥದ್ದು. ಈ ರೀತಿಯಾದಂಥ ಒಂದು ಪ್ರಕ್ರಿಯೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಸೊ ಇದ್ರ ಉದ್ದೇಶ ಏನಾಗಿತ್ತು ಅಂದರೆ ಮುಖ್ಯವಾಗಿ ಸೊ ಅಲ್ಲಿ ಹಣಕಾಸಿನ ಶಿಸ್ತನ್ನು ಒಂದು ತರುವಂಥದ್ದು, ಜಾರಿಗೆ ತರುವಂಥ ಒಂದು ಉದ್ದೇಶ ಆಗಿತ್ತು ಸ್ನೇಹಿತರೆ. ಇದು ಭಾಳ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ, ಹೌದಾ? ಹೂಡಿಕೆ ಹಿಂತೆಗೆತದಿಂದ ಕೇಂದ್ರ ಸರ್ಕಾರ ಸೊ ಹಣಕಾಸಿನ ಶಿಸ್ತನ್ನು ಸರಿ ಮಾಡುವುದಾಗಿತ್ತು, ಹೌದಾ? ಯಾಕೆಲ್ಲ ಅಲ್ಲೆಲ್ಲ ಸಾಕಷ್ಟು ಲೋಪದೋಷಗಳಿತ್ತಲ್ಲ, ಆ ಲೋಪದೋಷಗಳನ್ನು ಸರಿಪಡಿಸಲಿಕ್ಕೆ ಹಣಕಾಸಿನ ಶಿಸ್ತಿನ ಒಂದು ಕ್ರಮವನ್ನು ಕೈಗೊಳ್ಳುವಂಥ ಒಂದು ವ್ಯವಸ್ಥೆ ಅದರದ್ದು ಉದ್ದೇಶ ಆಗಿತ್ತು. ಹಾಗಾಗಿ ಇದರದ್ದು ಹೂಡಿಕೆ ಹಿಂತೆಗೆತ ಮಾಡಲಾಯಿತು ಅಂತ. ನೆಕ್ಸ್ಟ್ ನೋಡಿ, ಹೂಡಿಕೆ ಹಿಂತೆಗೆತದಿಂದ ಸಾರ್ವಜನಿಕ ವಲಯದ ಉದ್ಯಮ ಅಥವಾ ಉದ್ಯಮಗಳ ಕಾರ್ಯನಿರ್ವಹಣೆ ಸುಧಾರಿಸುವುದಾಗಿತ್ತು, ಹೌದಾ? ಈ ಎಲ್ಲ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಶಿಸ್ತಿನ ಒಂದು ಕ್ರಮನ ತರಬೇಕಾಗಿತ್ತು, ಹೌದಾ? ಎಷ್ಟೋ ಕಡೆ ನಾವು ನೋಡ್ತಾ ಇದ್ದೀವಿ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತೀವಿ, ಹೌದಾ? ಸೊ ಆದರೆ ಅಲ್ಲಿ ಎಷ್ಟೋ ಮಟ್ಟಿಗೆ ಅಲ್ಲಿ ಎಫಿಷಿಯನ್ಸಿ ಇರುವುದಿಲ್ಲ, ಹೌದಾ? ಸೊ ಇವೆಲ್ಲನೂ ಪ್ರಾಬ್ಲಮ್ಸ್ ಇರುತ್ತೆ. ಪದೇ ಪದೇ ಅದನ್ನು ಲಾಸ್ ಆಗಿರೋದ್ರಿಂದ ಅದನ್ನು ಏನಾಗ್ತಾ ಇದೆ, ಮುಂದಿನ ದಿನದಲ್ಲಿ ಇವುಗಳನ್ನೆಲ್ಲ ಸರಿದೂಗಿಸ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ರೀತಿಯಾದಂಥ ಒಂದು ಖಾಸಗೀಕರಣಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತು ಅಂತ ಯಾವುದು ಭಾರತ ಸರ್ಕಾರ. ಇದು ನಿಮಗೆ ನೆನಪಿರಲಿ ಸ್ನೇಹಿತರೆ. ಯಾವಾಗ 1991 ಜುಲೈ 1ರಿಂದ ಇವೆಲ್ಲನೂ ಕೂಡ ಬದಲಾವಣೆ ಆಗ್ತಾ ಬಂತು ಸ್ನೇಹಿತರೆ. ಹೌದಾ? ಹೌದು. ಇದಾದ ನಂತರ ನೆಕ್ಸ್ಟ್ ಪಾಯಿಂಟ್ ಬರುತ್ತೆ ಜಾಗತೀಕರಣ ಅನ್ನುವಂಥದ್ದು ಸ್ನೇಹಿತರೆ. ಹೌದಾ? ಈ ಜಾಗತೀಕರಣ ಅನ್ನುವಂಥದ್ದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಇದೆ ಸ್ನೇಹಿತರೆ. ಇದನ್ನು ಇವತ್ತು ಏನು ಮಾಡೋಣ, ಅರ್ಥ ಮಾಡ್ಕೊಳ್ಳೋಣ. ಹೌದಾ? ಇಲ್ಲಿ ಜಾಗತೀಕರಣ ಅಂತಂದರೆ ಏನಂತಂದರೆ ನಮ್ಮ ಒಂದು ದೇಶದ ಮಾರುಕಟ್ಟೆ ಇದೆಯಲ್ಲ, ಹೌದಾ? ದೇಶದ ಮಾರುಕಟ್ಟೆ ಅಂದರೆ ಭಾರತ. ಹೌದಾ? ಈ ಭಾರತ ದೇಶದ ಮಾರುಕಟ್ಟೆ ವಿಶ್ವದ ದರ್ಜೆಗೆ ಅಥವಾ ವಿಶ್ವದ ಮಾರುಕಟ್ಟೆಗೆ ನಮ್ಮನ್ನು ನಾವು ಇವತ್ತು ತೆರೆದಿಡುವುದು ಅಂತ ಅರ್ಥ. ಹೌದಾ? ಸೊ ಯಾವುದೇ ರೀತಿಯಾದಂಥ ಒಂದು ಸೀಮೆ, ಹೌದಾ? ಸೊ ಯಾವುದೇ ಒಂದಾದಂಥ ಒಂದು ಬೌಂಡ್ರಿಯನ್ನು ಹಾಕೊಳ್ಳೋದಲ್ಲ ಅಂತ. ಹೌದಾ? ಸೊ ನಮ್ಮಲ್ಲಿ ಏನು ಉತ್ಪಾದನೆ ಆಗ್ತಾ ಇದೆ ಅದು ವಿಶ್ವದ ಮಾರುಕಟ್ಟೆಗೆ, ಸೊ ವಿಶ್ವದ ಮಾರುಕಟ್ಟೆ ಜೊತೆಗೆ ನಾವು ಅವುಗಳನ್ನು ತೆರೆದಿಡುವುದು ಅಂತೂ ಇದರದ ಅರ್ಥ ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಏನಿದೆ, ಜಗತ್ತಿನ ಆರ್ಥಿಕತೆಯೊಂದಿಗೆ ದೇಶದ ಆರ್ಥಿಕತೆಯನ್ನು ಜೋಡಿಸುವುದು ಜಾಗತೀಕರಣ ಎನ್ನುತ್ತೇವೆ. ಹೌದಾ? ಅದೇ ಇದೆ ನೋಡಿ ಸ್ನೇಹಿತರೆ. ಹೌದು. ಸೊ ನೆಕ್ಸ್ಟ್ ನೋಡಿ, ಇದು ಆರ್ಥಿಕ, ಸಾಮಾಜಿಕ, ಭೌಗೋಳಿಕ ಸೀಮೆ ದಾಟಿ, ಹೌದಾ? ಸೊ ಹೋಗುವುದನ್ನು ಒಳಗೊಂಡಿದೆ. ಹೌದಾ? ಇವತ್ತು ಏನಾಗಿದೆ, ಇಡೀ ಗ್ಲೋಬ್ ಅನ್ನುವಂಥದ್ದು ನಮ್ಮ ಕೈಯಲ್ಲಿದೆ ಅಂತ. ಹೌದಾ? ಸೊ ಯಾವೆಲ್ಲ ಏನು ವಸ್ತುಗಳು ಬೇಕು ಇವತ್ತಿನ ಒಂದು ಬೇರೆ ಬೇರೆ ಏನು ಇದಾವ, ಇವತ್ತು ಗೂಗಲ್ ಆಗಿರ್ಬೋದು, ಹೌದಾ? ಸೊ ಇವತ್ತು ಬೇರೆ ಇದರಿಂದನೇ ಇಡೀ ವರ್ಲ್ಡನ್ನು ಇವತ್ತು ನೋಡ್ತಾ ಇದ್ದೀವಿ. ಹೌದಾ? ಸೊ ಅದಕ್ಕೆ ಇಡೀ ಇವತ್ತು ಒಂದು ವಿಶ್ವ ಏನಾಗ್ತಾ ಇದೆ, ಒಂದು ವಿಲೇಜ್ ಆಗಿ ನಮ್ಗೆ ಕಾಣ್ತಾ ಇದೆ. ಹೌದಾ? ಒಂದು ಸಣ್ಣ ಹಳ್ಳಿಯಾಗಿ ಕಾಣ್ತಾ ಇದೆ. ಸೊ ಇದು ಯಾಕೆ ಅಂತಂದರೆ ಇದು ಜಾಗತೀಕರಣದ ಒಂದು ಪ್ರಭಾವ ಸ್ನೇಹಿತರೆ. ಹೌದಾ? ಇದು ವಿಶ್ವವನ್ನು ಒಂದುಗೂಡಿಸುವ ಉದ್ದೇಶದಿಂದ ಜಾಗತೀಕರಣವನ್ನು ಅನುಷ್ಠಾನಗೊಳಿಸಲಾಯಿತು ಅಂಥೇಳಿ ನಾವು ಅದನ್ನು ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಹೊರಗುತ್ತಿಗೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ ಸ್ನೇಹಿತರೆ, ಹೊರಗುತ್ತಿಗೆ ಅಂತ. ಹೌದಾ? ಸೊ ಹೊರಗುತ್ತಿಗೆ ಅನ್ನುವಂಥದ್ದು ಇತ್ತೀಚೆಗೆ ನಾವು ಅದನ್ನು ಅಳವಡಿಸ್ಕೊಂಡಿರುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಇದೆ ಅಂತಂದರೆ, ಆಲ್ರೆಡಿ ಒಂದು ಕಂಪನಿ ಇರುತ್ತೆ ಸ್ನೇಹಿತರೆ. ಆ ಕಂಪನಿಯಲ್ಲಿ ನಿಯಮಿತವಾದಂಥ ಕೆಲವು ಬಾಹ್ಯ ಮೂಲಗಳಿಂದ ಸೊ ಎರವಲಾಗಿ ಅಥವಾ ಒಂದು ಏನಂತೀರ ರೆಂಟ್ ಟೈಪ್ ಆಗಿ ಅದನ್ನು ಪಡ್ಕೊಂಡಿರುತ್ತೆ. ಹೌದಾ? ಅದು ಪಡೆದುಕೊಂಡು ಅದಕ್ಕೆ ಏನು ಬೇಕು ಒಂದು ಸೇವೆಗಳನ್ನು ಸಲ್ಲಿಸ್ತಾ ಇರುತ್ತೆ. ಆ ಒಂದು ಸೇವೆಗಳಿಗೆ ನಾವು ಇವತ್ತು ಆರ್ಥಿಕ ಚಟುವಟಿಕೆ ಏನಂತಂತಂದರೆ ಇದನ್ನೇ ಹೊರಗುತ್ತಿಗೆ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ ಸ್ನೇಹಿತರೆ. ಹೌದಾ? ಒಂದು ದೊಡ್ಡ ಪ್ರಮಾಣದಂಥ ಕೈಗಾರಿಕೆ, ಸೊ ಒಂದು ಕಂಪನಿ ಏನು ಮಾಡ್ತಾ ಇದೆ, ಕೈಗಾರಿಕೆ ಅಲ್ಲ ಇಲ್ಲಿ ಕಂಪನಿ, ಆ ಕಂಪನಿ ಏನು ಮಾಡ್ತಾ ಇದೆ ಅಂದರೆ ವಿವಿಧ ಭಾಗಗಳಿಂದ ಅದನ್ನು ಏನು ಮಾಡ್ತಾ ಇದೆ ಇವತ್ತು ಸಹಾಯನ ಪಡೆದುಕೊಳ್ಳುತ್ತೆ ಎರವಲಾಗಿ. ಹೌದಾ? ಸೊ ಆ ಎರವಲು ಅಂತಂದರೆ ಇವತ್ತು ಏನಂತಂದರೆ ಯಾವುದು ಅಂತಂದರೆ ಲೈಕ್ ರೆಂಟ್ ಟೈಪ್ ಆಗಿರ್ಬೋದು, ಬೇರೆ ರೀತಿಯಾಗಿ ಅದನ್ನು ಪಡ್ಕೊಂಡು ಸೊ ವಿವಿಧ ಸೇವೆಗಳನ್ನು ಅದನ್ನು ಸಲ್ಲಿಸುವಂಥದ್ದು. ಅಂದರೆ ಇಲ್ಲಿ ಏನೆಲ್ಲ ಬರ್ಬೋದು ಅಂತಂದರೆ ರಕ್ಷಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅದರ ದಾಖಲೆಗಳಾಗಿರ್ಬೋದು, ಹೌದಾ? ಸೊ ಮತ್ತು ಲೆಕ್ಕಪತ್ರಗಳಾಗಿರ್ಬೋದು, ಹೌದಾ? ಬ್ಯಾಂಕಿಂಗ್ ಸೇವೆ ಆಗಿರ್ಬೋದು, ಹಣಕಾಸಿನ ಸಂಬಂಧಪಟ್ಟಂಥ ಒಂದು ಸೇವೆಗಳಾಗಿರ್ಬೋದು, ಹೌದಾ? ಸಂಗೀತ ರೆಕಾರ್ಡ್ಗಳನ್ನು ಮಾಡ್ಕೊಳ್ಳೋದು, ಆ ಸಿನಿಮಾದ ಸಂಕಲನಗಳನ್ನು ಎಡಿಟ್ ಮಾಡುವಂಥದ್ದು, ಇವೆಲ್ಲನೂ ಕೂಡ ಏನಂತಂದರೆ ಈ ಒಂದು ಕ್ಷೇತ್ರದಲ್ಲಿ ಬರುವಂಥದ್ದು. ಇವುಗಳನ್ನು ಇವತ್ತು ನಾವು ಹೊರಗುತ್ತಿಗೆ ಅಂತ. ಸೊ ಹೊರಗುತ್ತಿಗೆ ಮೇಲೆ ಒಂದು 4 ಅಂಕದ ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ, ಹಾಗೂ 2 ಅಂಕದ ಪ್ರಶ್ನೆನೂ ಕೂಡ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಅದು ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ. ಹೌದಾ? ನೋಡಿ, ಸೊ ಇಲ್ಲಿ ಏನಿದೆ ಅಂತ ನೋಡೋಣ ಸ್ವಲ್ಪ. ಹೌದಾ? ಕಂಪನಿಯೊಂದು ಕೆಲ ಸೇವೆಗಳನ್ನು ನಿಯಮಿತವಾಗಿ ಬಾಹ್ಯ ಮೂಲಗಳಿಂದ ಎರವಲು ಪಡೆಯುವುದನ್ನು ಸೊ ಹೊರಗುತ್ತಿಗೆ ಎನ್ನುತ್ತೇವೆ. ಹೌದಾ? ಹೌದು.
ಹೊರಗುತ್ತಿಗೆ ಈ ದಿನಗಳಲ್ಲಿ ಆರ್ಥಿಕ ಚಟುವಟಿಕೆಯಾಗಿ ತೀವ್ರವಾಗಿ ಬೆಳೆಯುತ್ತಿದೆ. ಹೌದಾ? ಸೊ ತೀವ್ರಗತಿಯಲ್ಲಿ ಇದೊಂದು ಇವತ್ತು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಹೌದಾ? ಸುಮಾರು ಜನರಿಗೆ ಇದರಿಂದ ಒಂದು ಉದ್ಯೋಗ ಅವಕಾಶಗಳನ್ನು ಸಿಗ್ತಾ ಇದೆ ಅಂತ. ಸೊ ಈ ರೀತಿ ಚಟುವಟಿಕೆಗಳ ಮೂಲಕ ದಾಖಲೆ ರಕ್ಷಣೆ, ಹೌದಾ, ಲೆಕ್ಕ, ಬ್ಯಾಂಕಿಂಗ್ ಸೇವೆ, ಸಂಗೀತ ರೆಕಾರ್ಡ್, ಹೌದಾ, ರೆಕಾರ್ಡ್ ಮಾಡುವುದು, ಸಿನಿಮಾ ಸಂಕಲನ, ಹೌದಾ, ಎಡಿಷನ್ ಮಾಡುವಂಥದ್ದು, ಎಡಿಟ್ ಮಾಡುವಂಥದ್ದು, ನೆಕ್ಸ್ಟ್ ಪುಸ್ತಕ ನಕಲು, ಹೌದಾ, ಸೊ ಮತ್ತು ವೈದ್ಯಕೀಯ ಸೇವೆ, ಬೋಧನೆಯಂತಹ, ಹೌದಾ, ಬೋಧನೆಯಂತಹ ಸೇವೆಗಳನ್ನು ಪಡೆಯಲಾಗಿದೆ. ಹೌದಾ? ಭಾರತದ ಹೊರಗುತ್ತಿಗೆ ಚಟುವಟಿಕೆಯಲ್ಲಿ ತನ್ನದೇ ಸ್ಥಾನವನ್ನು ಹೊಂದಿದೆ. ಭಾರತದಲ್ಲಿ ಕಡಿಮೆ ಕೂಲಿ ದರ, ಕೌಶಲ್ಯಪೂರ್ಣ ಮಾನವ ಸಂಪನ್ಮೂಲ ಲಭ್ಯತೆ ಇರುವುದರಿಂದ ವಿಶ್ವದ ಅನೇಕ ರಾಷ್ಟ್ರಗಳಿಂದ ಭಾರತಕ್ಕೆ ಹೊರಗುತ್ತಿಗೆ ಸೇವೆಯನ್ನು ನೀಡುವಲ್ಲಿ ಆಹ್ವಾನವಾಗಿದೆ. ಹೌದಾ? ಇವತ್ತೇನಾಗಿದೆ, ವಿಶ್ವ ದರ್ಜೆಯಲ್ಲಿ ನಮ್ಮಲ್ಲಿ ಸಾಕಷ್ಟು ಏನು ಮಾನವ ಸಂಪನ್ಮೂಲ ಇದೆ. ಹೌದಾ? ಕಡಿಮೆ ಪ್ರಮಾಣದ ಒಂದು ಕೂಲಿ ಇದೆ. ಈ ಎಲ್ಲ ಕಾರಣದಿಂದ ಹೊರಗುತ್ತಿಗೆಯನ್ನು ನಮ್ಮ ದೇಶದಿಂದ ತೆಗೆದುಕೊಂಡು ಈಸಿಯಾಗಿ ಅವುಗಳನ್ನು ಪಡಿಬೋದು ಸ್ನೇಹಿತರೆ. ಹಾಗಾಗಿ ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಇದೆ ಸ್ನೇಹಿತರೆ, ವಿಶ್ವ ವ್ಯಾಪಾರ ಸಂಘಟನೆ ಅಂತ ನಾವು ಕರಿತಾ ಇದ್ದೀವಿ. ಸೊ ವಿಶ್ವ ವ್ಯಾಪಾರ ಸಂಘಟನೆ ಅನ್ನುವಂಥದ್ದು. ಸೊ ಇದ್ರದ್ದು ಮೂಲ ಅಥವಾ ಅದರದ್ದು ಹುಟ್ಟು ಇವೆಲ್ಲನೂ ಒಂದೊಂದಾಗಿ ನಾವು ಇವತ್ತು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಅದರ ಒಂದು ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ಸೊ ಯಾಕಂದರೆ ಇದು ವಿಶ್ವ ವ್ಯಾಪಾರ ಸಂಘಟನೆ ಯಾವಾಗ ಹುಟ್ಟಿತು, ಇದರದ್ದು ಮೂಲ ಉದ್ದೇಶ ಏನು ಅನ್ನೋಂಥದ್ದು ನಾವು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಪ್ರಪ್ರಥಮ ಬಾರಿಗೆ ಸೊ ವಿಶ್ವ ವ್ಯಾಪಾರಿ ಸಂಘಟನೆ ಅನ್ನುವಂಥದ್ದು ಇದು ಅಸ್ತಿತ್ವಕ್ಕೆ ಬರಬೇಕು ಅಂತಂದರೆ ಮೊದಲು ಏನಾಯಿತು ಅಂತಂದರೆ ಒಂದು ಗ್ಯಾಟ್ ಅನ್ನುವಂಥ ಒಂದು ಸಂಸ್ಥೆ ಇತ್ತು ಸ್ನೇಹಿತರೆ. ಇದು ಸ್ಥಾಪನೆ ಆಗಿರುವಂಥದ್ದು 1948ರಲ್ಲಿ. ಸೊ ಇದನ್ನು ಸ್ಥಾಪನೆ ಆಗಿರುವಂಥದ್ದು. ಇದನ್ನು ಇವತ್ತು ನಾವೇನು ಕರಿತಾ ಇದ್ದೀವಿ, General Agreement on Trade and Tariff ಅಂತ ಹೇಳಿ ಕರಿತೀವಿ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಹೌದಾ? ಈ ಒಂದು ಸಂಸ್ಥೆ ಏನಿದೆ ಇದನ್ನು ನಾವು ಕನ್ನಡದಾಗ ಹೇಳ್ಬೇಕಂತಂದ್ರೆ ಸುಂಕಗಳು ಮತ್ತು ವ್ಯಾಪಾರದ ಮೇಲಿನ ಸಾಮಾನ್ಯ ಒಪ್ಪಂದ ಅಂತೇಳಿ ನಾವು ಕರಿತೀವಿ ಸ್ನೇಹಿತರೆ. ಹೌದಾ? ಹೌದು. ಈ ಒಂದು ಸಂಸ್ಥೆಯ ಒಂದು ಅಂಗಸಂಸ್ಥೆಯಾಗಿ ವಿಶ್ವ ವ್ಯಾಪಾರ ಸಂಘಟನೆ ಹುಟ್ಟುಕೊಳ್ಳುತ್ತೆ ಸ್ನೇಹಿತರೆ. ಅದು ಯಾವಾಗ ಅಂತ ಅನ್ನೋದು ನಿಮ್ಗೆ ಗೊತ್ತಿದೆ, ಜನವರಿ 1, 1995ರಂದು ವಿಶ್ವ ವ್ಯಾಪಾರ ಸಂಘಟನೆ ಇದು ಅಸ್ತಿತ್ವಕ್ಕೆ ಬರುತ್ತೆ ಸ್ನೇಹಿತರೆ. ಸೊ ಈ ಒಂದು ವಿಶ್ವ ವ್ಯಾಪಾರ ಸಂಘಟನೆಯಲ್ಲಿ ಸೊ 149 ಸದಸ್ಯ ರಾಷ್ಟ್ರಗಳು ಇದಕ್ಕೆ ಸದಸ್ಯರಾಗಿದ್ದಾವೆ. ಸೊ ಇದು ನಿಮ್ಗೆ ನೆನಪಿರಬೇಕು ಸ್ನೇಹಿತರೆ. ಹೌದಾ? ಸೊ ಯಾಕಂದರೆ ಇದು ಎಲ್ಲನೂ ಕೂಡ ತುಂಬ ನಮಗೆ ನಾಲೆಜ್ ಓರಿಯೆಂಟೆಡ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಇದೆ ಸ್ನೇಹಿತರೆ. ಹಾಗಾಗಿ ಹೌದಾ? ಸೊ ಅಂದರೆ ಏನ್ರಿ, 149 ದೇಶಗಳು ಇವತ್ತೇನಾಗಿದ್ದಾವ, ಸದಸ್ಯ ರಾಷ್ಟ್ರಗಳಾಗಿದ್ದಾವ ಅಂತ ಅರ್ಥ ರೀ ಸ್ನೇಹಿತರೆ. ಹೌದಾ? ಸೊ ಇದು ಏನು ಮಾಡ್ತಾ ಇದೆ ಅಂದರೆ ವಿವಿಧ ರಾಷ್ಟ್ರಗಳ ಮಧ್ಯೆ ಸೊ ಬರುವಂಥ ಒಂದು ಏನು ಸಮಸ್ಯೆಗಳಿರುತ್ತೆ. ಅಂದರೆ ಬಹುಪಕ್ಷೀಯ ಸಮಸ್ಯೆ, ಬಹುಪಕ್ಷೀಯ ಸಂಬಂಧ ಸಮಸ್ಯೆಗಳಾಗಿರ್ಬೋದು, ದ್ವಿಪಕ್ಷೀಯ ಸಂಬಂಧ ಆಗಿರುವಂಥ ಸಮಸ್ಯೆಗಳಾಗಿರ್ಬೋದು, ಅವುಗಳನ್ನೆಲ್ಲನೂ ಕೂಡ ಬಗೆಹರಿಸುವಂಥ ಪ್ರಯತ್ನ ಇದು ಮಾಡುತ್ತೆ ಸ್ನೇಹಿತರೆ. ಹೌದಾ? ಸೊ ಈ ಸಂಸ್ಥೆ 1948ರಲ್ಲಿ ಸ್ಥಾಪನೆಯಾಗಿರುವಂಥದ್ದು. ಹೌದಾ? ಇದು ಸರಕುಗಳ ವ್ಯಾಪಾರಕ್ಕೆ ಸಂಬಂಧಿಸಿದ ಒಂದು ಬಹುಪಕ್ಷೀಯ ಒಪ್ಪಂದದ, ಹೌದಾ, ಈ ಗ್ಯಾಟಿನ ಉತ್ತರಾಧಿಕಾರಿಯಾಗಿ ಅಥವಾ ಅದರ ಒಂದು ಅಂಗಸಂಸ್ಥೆಯಾಗಿ ಸೊ ಹೊರಹೊಮ್ಮಿರುವಂಥದ್ದು ವಿಶ್ವ ವ್ಯಾಪಾರ ಸಂಘಟನೆ ಸ್ನೇಹಿತರೆ. ಇದು ನೆನಪಿರಲಿ ನಿಮಗೆ. ಹೌದಾ? ಸೊ ಇದರ ಬಗ್ಗೆ ಇಷ್ಟು ನಿಮಗೆ ಪೀಠಿಕೆ ಸಾಕು ಅಂತ ಅನಿಸುತ್ತೆ. ಸೊ ಉಳಿದಿದ್ದೇನಾಗಿದೆ, ಅದರ ಉದ್ದೇಶಗಳಿದಾವ, ಆ ಉದ್ದೇಶಗಳ ಒಂದೊಂದಾಗಿ ನಾವು ನೋಡ್ತಾ ಬರೋಣ ಸ್ನೇಹಿತರೆ.
ಹೌದಾ? ಇದರಲ್ಲಿ ಸಾಕಷ್ಟು ಬೇರೆ ಬೇರೆ ಇದಾವೆ, ಹೌದಾ? ಪರಿಸರಕ್ಕೆ ಸಂಬಂಧಪಟ್ಟಂತೆ, ಹೌದಾ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬರುವಂಥ ತೆರಿಗೆಗೆ ಸಂಬಂಧಪಟ್ಟಂತೆ, ಇತರೆ ಒಂದು ಅಡೆತಡೆಗಳ ಬಗ್ಗೆ ಇವೆಲ್ಲನೂ ಕೂಡ ಏನು ಮಾಡುತ್ತೆ, ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡುತ್ತೆ ಸ್ನೇಹಿತರೆ, ಹೌದಾ? ಸೊ ಅಂತಾರಾಷ್ಟ್ರ ಮಟ್ಟದಲ್ಲಿ ಬರುವಂಥ ಏನೆಲ್ಲ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳಿಗೆ ವಾರ್ಗಳಾದಾಗ ಅದಕ್ಕೆಲ್ಲನೂ ಕೂಡ ಸರಿ ಹೊಂದುವಂಥ ಒಂದು ಏನಂತೀರ ಗುರಿಯನ್ನು ಮತ್ತು ಅದನ್ನು ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸುತ್ತೆ. ಇದು ನೆನಪಿರಲಿ ನಿಮಗೆ, ಹೌದಾ? ಸೊ ಮೊದಲನೇದಾಗಿ ಏನಿದೆ ನೋಡೋಣ. ಸುಂಕರಹಿತ ವ್ಯಾಪಾರವನ್ನು ರಾಷ್ಟ್ರಗಳ ಮಧ್ಯೆ ನಡೆಯುವಂತೆ ನೋಡಿಕೊಳ್ಳುತ್ತದೆ, ಹೌದಾ? ಏನು ಯಾವುದು ಇವಾಗ ನಾ ಹೇಳ್ದಲ್ಲ, ಎಷ್ಟು ರಾಷ್ಟ್ರಗಳ ಇದಾವೆ ಅಂತ ಹೇಳಿದ್ದೇನೆ ಸ್ನೇಹಿತರೆ, 149 ರಾಷ್ಟ್ರಗಳು. ಈ 149 ರಾಷ್ಟ್ರಗಳು ಏನು ಸದಸ್ಯ ರಾಷ್ಟ್ರಗಳಿರುತ್ತೆ, ಆ ರಾಷ್ಟ್ರಗಳ ಮಧ್ಯದಲ್ಲಿ ಸೊ ಎಲ್ಲನೂ ಕೂಡ ಏನಾಗಬೇಕು ಅಂತಂದರೆ ಒಂದೊಂದಾಗಿ ಅವುಗಳನ್ನು ಏನು ಮಾಡ್ಬೋದು, ತಮ್ಮ ಒಂದು ವಿಚಾರ ವಿನಿಮಯ ಆಗಿರ್ಬೋದು, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲನೂ ಕೂಡ ಸೊ ವಿನಿಮಯ ಮಾಡ್ಕೊಳ್ಬೋದು ಅಂತ ನೆನಪಿರಲಿ ಸ್ನೇಹಿತರೆ, ಹೌದಾ? ಹೌದು. ಸೊ ಅದಾದ ನಂತರ ನೆಕ್ಸ್ಟ್ ಏನಿದೆ ಎರಡನೇ ಪಾಯಿಂಟ್ ನೋಡಿ. ಸೊ ಸಂಪನ್ಮೂಲಗಳ ಆದರ್ಶ ಬಳಕೆ, ಹೌದಾ, ಹಾಗೂ ಪರಿಸರ ಸಂರಕ್ಷಣೆಗೆ, ಹೌದಾ, ಸಂರಕ್ಷಣೆಯೊಂದಿಗೆ ಸೇವೆಗಳ ಉತ್ಪಾದನೆ ಮತ್ತು ವ್ಯಾಪಾರ, ಹೌದಾ, ವಿಸ್ತರಿಸುವ ಒಂದು ಉದ್ದೇಶನ ಹೊಂದಿದೆ, ಹೌದಾ? ಇವೆಲ್ಲನೂ ಕೂಡ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಂಶಗಳು. ಅಂದರೆ ಏನ್ರಿ, ಸಂಪನ್ಮೂಲಗಳ ಏನು ಆದರ್ಶವಾಗಿ ಏನು ಬಳಸ್ಕೋಬೇಕು ಅಂತಂದರೆ, ಸೊ ನಮ್ಮ ಕೆಲವು ರಾಷ್ಟ್ರಗಳಲ್ಲಿ ಕೆಲವು ಸಂಪನ್ಮೂಲ ಇದೆ, ಕೆಲವು ಕಡೆ ಕೆಲವು ಸಂಪನ್ಮೂಲಗಳು ಇರುವುದಿಲ್ಲ. ಹಾಗಾಗಿ ಅವುಗಳನ್ನು ಇದ್ದಂಥದ್ದು ಬಳಸ್ಕೊಂಡು ಸಮಗ್ರವಾಗಿ ಆದರ್ಶಮಯವಾಗಿ ಅವುಗಳನ್ನು ಬಳಸ್ಕೊಂಡು ಸೊ ಮುನ್ನಡೆ ಸಾಧಿಸಬೇಕು ಅಂತ, ಹೌದಾ? ಅದ್ರ ಜೊತೆಗೆ ಒಂದು ಪರಿಸರ, ಒಂದು ಎನ್ವೈರ್ಮೆಂಟ್ ಸಂರಕ್ಷಣೆ ಕೂಡ ನಾವು ಮಾಡಬೇಕಾಗಿದೆ ಸ್ನೇಹಿತರೆ. ಅದೂ ಕೂಡ ಇದರದ್ದು ಉದ್ದೇಶ ಆಗಿದೆ. ಸೊ ನೆಕ್ಸ್ಟ್ ಇದಾದ ನಂತರ ನೋಡಿ ಸ್ನೇಹಿತರೆ, ಸದಸ್ಯ ರಾಷ್ಟ್ರಗಳಿಗೆ ಸುಂಕ ಸಂಬಂಧಿಸಿದ, ನೋಡಿ ಇದನ್ನು ಬಂತಲ್ಲ, ಹೌದಾ, ಹೇಳಿದ್ದು, ಹೌದಾ, ಅಡೆತಡೆ ನಿವಾರಿಸಿ ಮಾರುಕಟ್ಟೆ ಅವಕಾಶವನ್ನು ಒದಗಿಸುವಂಥದ್ದು, ಹೌದಾ? ಸೊ ಈ ಎಲ್ಲ ಸುಂಕರಹಿತ ಅಂದ್ರೇನು, ಯಾವುದೇ ರೀತಿಯಂಥ ಟ್ಯಾಕ್ಸ್ಗಳು ಇರುವುದಿಲ್ಲ ಅಂತ, ಯಾವುದು ಈ 149 ರಾಷ್ಟ್ರಗಳ ಮಧ್ಯದಲ್ಲಿ, ಹೌದಾ? ಭಾರತವು ವಿಶ್ವ ವ್ಯಾಪಾರಿ ಸಂಘಟನೆ ಸದಸ್ಯನಾಗಿ ಹಲವು ರೀತಿಯಲ್ಲಿ ಪ್ರಯೋಜನಗಳನ್ನು ಹೊಂದಿದೆ ಅಂತ ಅವೆಲ್ಲನೂ ಕೂಡ ಸೊ ಸಾಕಷ್ಟು ಪಾಯಿಂಟ್ಸ್ಗಳಿದ್ದಾವೆ. ಅವುಗಳನ್ನು ಮತ್ತೆ ನಿಮಗೆ ಬೇಕಾದರೆ ಡೀಟೇಲ್ಸ್ ಬೇಕಾಗಿತ್ತಂದ್ರೆ ಅದು ಮತ್ತು 4 ಅಂಕಕ್ಕೆ ಮತ್ತು 6 ಅಂಕದ ಮೇಲೆ ಒಂದು ಪ್ರಶ್ನೆಗಳನ್ನು ಕೇಳಿರುವಂಥದ್ದು. ಅಲ್ಲಿ ನಾನು ನಿಮಗೆ ಬೇಕಾದರೆ ಅದನ್ನು ಡೀಟೇಲ್ಸಾಗಿ ಕೊಡ್ತೇನೆ ಸ್ನೇಹಿತರೆ. ಎಷ್ಟು ಇವತ್ತಿನ ಕಂಟೆಂಟನ್ನು ಕೊಡಬೇಕಂತ ಅಂದ್ಕೊಂಡಿದ್ದೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನನ್ನ ವಿಡಿಯೋನ ಆಲಿಸ್ತಾ ಇದ್ದೀರಿ, ದಯವಿಟ್ಟು ಸೊ ಅದನ್ನು ಫುಲ್ಲಾಗಿ ವಾಚ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಧನ್ಯವಾದಗಳು.